ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ನಾನಿರುವಂತದ್ದು ಎಮ್ಮೆಗಳ ಪ್ಯಾಟಿ ರಾಣೆಬೆನ್ನೂರಲ್ಲಿ. ಇದು ಹಾವೇರಿ ಜಿಲ್ಲೆಯಲ್ಲಿ ಬರುತ್ತೆ. ಪ್ರತಿ ಭಾನುವಾರ ನಡೆಯುವಂತ ಇದೊಂದು ಮಾರ್ಕೆಟ್. ಸುಮಾರು ಜಾತಿ ಎಮ್ಮೆಗಳು, ಹೋರಿಗಳು, ಕರ, ಹಸು, ಎಲ್ಲ ರೀತಿ ಕುರಿಗಳು ಕೂಡ ಬರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಯ್ಕೆ ಬೇಕು, ಯಾವ್ದು ನೀವು ಪ್ರಾಣಿ ಪ್ರಿಯರಿದ್ರಿ ಅದನ್ನ ಆಯ್ಕೆ ಮಾಡ್ಕೊಂಡು ಮನೇಲಿ ಹೋಗಿ ಸಾಕ್ಬೋದು. ತುಂಬಾ ಚೆನ್ನಾಗಿರುವಂತ ಸಂತೆ. ಇದನ್ನ ಯಾವಾಗ್ಲೂ ನೇರವಾಗಿ ಮಾಹಿತಿ ಕೊಡ್ತಾ ಇದ್ರಿ. ದಯವಿಟ್ಟು ನಮ್ಮ ಅರು ಅರ್ಫಾ ಪೆಟ್ ವ್ಲಾಗ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thank you so much.
ಗಣನರು ಬಸಪ್ಪ.
ಹೆಸರು? ಈಗ ಮುರ್ರಾ ಅನ್ಸುತ್ತಲ್ಲ, ಯಾವ ಜಾತಿ ಯಾವ್ದು? ಮುರ್ರಾ ಕ್ರಾಸು.
ಮೂರ ಕ್ಲಾಸ್.
ಓಕೆ ಓಕೆ. ಏನ್ ರೇಟ್ ಹೇಳಿದ್ರಿ ಅಣ್ಣ?
ಇದಕ್ಕೆ 85 ಅದು.
85 ಅಣ್ಣ ಹೇಳ್ತಿದ್ದಾರೆ. ಎಷ್ಟು ಲೀಟರ್ ಹಾಲು ಕೊಡ್ಬೋದು ಅಣ್ಣ ಇದು?
4 ಬೆಳಗ್ಗೆ 4, ಸಾಯಂಕಾಲ 3 ಕೊಡುತ್ತೆ.
ಬೆಳಿಗ್ಗೆ ಒಂದ್ 4, ಸಾಯಂಕಾಲ 4 ಅಂತ ಹೇಳ್ತಿದಾರೆ ಅಣ್ಣ, ಒಂದ್ 8 ಲೀಟರ್ ಲೆಕ್ಕದಾಗೆ.
3.
ಓಕೆ, ಲಾಸ್ಟ್ ಏನ್ ರೇಟ್ ಬಂದು ಬಿಟ್ಕೊಡೋದು ಅಣ್ಣ? ಲಾಸ್ಟ್ ಏನ್ ರೇಟ್?
75 ಬಂದ್ಬಿಡ್ತದೆ.
ಓಕೆ. ಆಮೇಲೆ ಹಲ್ಲು ಸೂಲು?
ಆರಲ್ಲ ಅಲ್ಲ, ಆರಲ್ಲ.
ಆರು ಹಲ್ಲು, ಚೆನ್ನಾಗಿದೆ. ಓಕೆ, ಒಳ್ಳೇದು. ನಂಬರ್ ಏನಾದ್ರು ಹೇಳ್ತೀರಾ?
ಹ್ಞೂ, 7829186132.
ಹೇಳಿ ಫೋನ್ ನಂಬರ್. ಅಣ್ಣನ ನಂಬರ್ ಇದು. ಅಣ್ಣನ ಹೆಸರು ಏನಂದ್ರಲ್ಲ?
ಹ್ಞೂ, ಬಸಪ್ಪ.
ಓಕೆ, ಬಸಣ್ಣವರು. ಅವ್ರಿಗೆ ಏನಾದ್ರು ಬೇಕಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ಮಾಹಿತಿ ತಗೊಳ್ಳಿ. ಒಳ್ಳೆ ಎಮ್ಮೆ ಇದ್ರೆ ಬೇಕಾದ್ರೆ ಕೊಡ್ತಾರ.
ಆಯ್ತು.
ಮೈಸೂರು ಸರಿ ಸರ್. ಬಸಪಟ್ಟಣ ಇಂದ ಬನ್ನಿ ಸರ್, ಬನ್ನಿ. ಎಲ್ಲ ತಗೊಂಡ್ಬಿಡೋಣ, ಒಂದ್ ಕಡೆ ತಗೊಂಡ್ಬಿಡ್ತೀನಿ. ಹೌದು ಯಜಮಾನ್ರ, ಹುಲಿಗಳು ಬೇಕು ನಮ್ಗೆ, ಹುಲಿಗಳು. ಸರಿ, ಬಿಸ್ಲಿಂಗ್ ಹೊಡಿತೈತೆ.
ಈಗ
ಯಜಮಾನ ಇಲ್ಲಿ ನೋಡಪ್ಪ, ಇಲ್ಲಿ ನೋಡು, ಒಳ್ಳೆ ಎಮ್ಮೆ ಹಿಡ್ಕೊಂಡ್ ಬಂದು. ಯಾವ ಜಾತಿ ಎಮ್ಮಿದು?
ಮೌಳಿ.
ಮೌಳಿ.
ಗಟ್ಟಿ ಮಾತಾಡ.
ಹಾ ಹಾ ಹಾ, ಹೌದಾ? ಏನ್ ಹೆಸರು ನಿಮ್ದು?
ಹಾ, ಶಿವಪ್ಪ.
ಶಿವಪ್ಪರು ಯಜಮಾನ್ರು, ಹಿರಿಯೂರು ನಮ್ಮ ಯಜಮಾನ್ರು.
ಹಾ,
ಏನ್ ಒಂದ್ ನಿಮ್ಗೊಂದ್ ಎಷ್ಟು ವಯಸ್ಸಾಗಿರ್ಬೋದು? ಒಂದ್ 80 ಆಗಿತ್ತಾ?
72, 72.
ಹಾ, 72ರಲ್ಲಿ ಇದು. ಈಗ ನಿಮ್ ಎಮ್ಮೆದ್ ವಿಡಿಯೋ ಮಾಡ್ತಾ ಇದೀನಿ ನಾನು.
ಹಾ,
ಎಷ್ಟು ಹಾಲ್ ಲೀಟರ್ ಹಾಲು ಕೊಡೋದು ಲೀಟರ್ ಲೆಕ್ಕದಲ್ಲಿ?
ಚಚ್ಚಲ್ಗಾರ ರೀ ಅದ.
ಚಚ್ಚಲ?
ಹಾ, ಚಚ್ಚಲ ರೀ.
ಸರಿ ಸರಿ ಸರಿ. ಹಲ್ಲು ಎಲ್ಲ?
ಅಲ್ಲ, ಎರಡಲ್ಲ ಐತ್ರಿ.
ಎರಡು ಹಲ್ಲು. ಚಚ್ಚಲಕರ, ಎರಡು ಹಲ್ಲು. ಗಬ್ಬ ಐತಲ್ಲ?
ಹಾ, ಗೊಬ್ಬರ.
ಇನ್ನೆಷ್ಟ್ ದಿನ ಕಾಯ್ಬೇಕಣ್ಣ?
7 ಲೀಟರ್ ಹೆಂಡತ್ರಿ ಅವ್ರ ಅವ್ವ. ಇದು ಚಚ್ಚಲ ರೀ.
ಇನ್ನೆಷ್ಟ್ ದಿನ ಕಾಯ್ಬೇಕು?
ಇದ್ರವ್ವ 7 ಲೀಟರ್ ಹಂಡ್ರತ್ರಿ.
ಹಾ ಹಾ, ಒಂದೇ ಸಲಲ್ಲಿ ಐತೆ.
ಇದು ಚಚ್ಚಲ, ಒಂದೇ
ಎಲ್ಲ ರೇಟ್ ಏನ್ ಹೇಳಿದ್ರಿ?
75,000 ರೀ.
75 ಹೇಳ್ತಾ ಇದ್ರೆ ಅಣ್ಣರು. ಓಕೆ, ಲಾಸ್ಟ್ ಕಡೆ ರೇಟ್ ಬಂದ್ರೆ ಏನ್ ಕೊಡ್ತೀರಾ?
50 ಕೇಳ್ತಾ ಇದ್ದಾರೆ.
ಹಾ ಹಾ, ಚೆನ್ನಾಗಿದೆ, ಒಳ್ಳೇದಾಗ್ಲಿ ಎಲ್ರಿಗೂ. ಅರು ಅರ್ಫಾ ಪೆಟ್ ವ್ಲಾಗ್ ನ ಸಬ್ಸ್ಕ್ರೈಬರ್ ಸಾಹೇಬ ಇದಾರೆ. ಅಣ್ಣರ ಹೆಸರು?
ನನ್ನ ಹೆಸರು ಸಂಗಮೇಶ್ ಅಂತೇಳಿ.
ಹಾ ಹಾ,
ನಮ್ಮೂರು ಧಾರವಾಡ ಜಿಲ್ಲೆ, ಧಾರವಾಡ ತಾಲೂಕು ಶಿಂಗನಹಳ್ಳಿ ಅಂತೇಳಿ.
ಓ, ಅಲ್ಲಿಂದ ಬಂದಿರಿ.
ಹಾ, ನಾವು ರೆಗ್ಯುಲರ್ ಆಗಿ ರೇಟ್ ಅಪ್ಡೇಟ್, ಎಮ್ಮೆಗಳ ಬಗ್ಗೆ ರೇಟಿನ ಬಗ್ಗೆ ಏನಾದ್ರು ಒಂದ್ ತಿಂಗಳ ಗ್ಯಾಪ್ ಆಗಿತ್ತಂದ್ರೆ ನಾವು ಅರು ಅರು ಚಾನೆಲ್ ನೋಡಿದ್ರೆ ನಮ್ಗೆ ರೇಟ್ ಬಗ್ಗೆ ಸಂಪೂರ್ಣ ಮಾಹಿತಿ ಬರುತ್ತೆ.
ಓಕೆ. ಹಾ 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 Thank you.
For god promise, ನಿನ್ನೆ ನಿಮ್ದು ಚಾನೆಲ್ ನೋಡ್ಕೊಂಡೆ ಇವತ್ತು ನಾವು ಎಮ್ಮೆ ತಗೋಬೇಕಂತ ಇಲ್ಲಿ ಬಂದಿದ್ದೀವಿ.
ಖುಷಿ ಆಯ್ತಪ್ಪ, ಒಳ್ಳೇದಾಗ್ಲಿ.
ಅಲ್ಲ, ನಮಗೂ ಖುಷಿ ಆಯ್ತು ನೀವು ನಾವು ಬಂದಾಗ ನೀವು ಇಲ್ಲಿ ಸಿಕ್ಕಿರೋದು.
ಓಕೆ ಸರ್, ಚೆನ್ನಾಗಾಗ್ಲಿ ಸರ್, ಒಳ್ಳೇದಾಗ್ಲಿ.
Okay sir, thank you.
Channagiri taluk Basavapatna ಕೇಳಿರ್ತೀರಿ, ತುಂಬಾ ಹೆಸರು ಆಗಿರುತ್ತೆ ಬಸವಪಟ್ಟಣ. ಅಲ್ಲಿಂದ ಬಂದು ಒಂದು ಮುರ್ರಾ ಬ್ರೀಡ್ ಬಂದಿದೆ. ಅವ್ರ ಅಣ್ಣರ ಹತ್ರ ಮಾಹಿತಿ ತಗೊಂಡ್ಬಿಡ್ತೀನಿ. ಬ್ರದರ್, ನಿಮ್ ಹೆಸರು ಹೇಳ್ಬಿಡ್ರಿ ಹಂಗೆ.
ಇನಾಯತುಲ್ಲಾ.
ಇನಾಯತ್, ಇನಾಯತ್.
ಇನಾಯತ್.
ಇನಾಯತ್, ಓಕೆ. ನಮ್ಮ ಇನಾಯತ್ ಅವ್ರ ಹತ್ರ ಒಂದು ಮುರ್ರಾ ಬ್ರೀಡ್ ಇದೆ, ತುಂಬಾ ಚೆನ್ನಾಗಿದೆ, ಸಖತ್ತಾಗಿ ಬಂದಿದೆ. ನಮ್ ಚನ್ನಗಿರಿಯಿಂದ ಈ ಕಡೆ ಬ್ರೀಡ್ ಬರೋದು ತುಂಬಾ ರೇರು ನೋಡ್ರಿ. ಏನ್ ರೇಟ್ ಹೇಳಿದ್ರಿ ಇನಾಯತ್? ಇನಾಯತ್, ರೇಟ್ ಏನು? ರೇಟ್ ನೋಡಿ, ಮಾತಾಡಿ ಮಾತಾಡ್ಲಿ.
ये
ಅಷ್ಟರೊಳಗೆ ನಾನು ಹಾಲು ತೆನೆ ತೋರಿಸ್ಬಿಡ್ತೀನಿ ನಿಮ್ಗೆ.
इसमें दो कम।
ನೋಡ್ರಿ, ಸಖತ್ತಾಗಿದೆ. ಕರು ಇದೆ, ಹೆಣ್ಣ.
ये वानी के बाद ये भी गट्टी चीज, इसमें दो कम, इसमें भी।
ಸರ್, ರೇಟ್ ಆಗ್ಲಿಲ್ಲ?
ರೇಟ್ ನಡೀತಾ ಐತಿ ಇನ್ನು.
ಏನ್ ರೇಟ್ ಹೇಳಿದ್ರಿ?
75 ಹೇಳಿದೆ.
75. ಇದು ಹಾಲ ಗಬ್ಬ ಇದು?
75. ಗಬ್ಬ ಹಾಲು.
ಹಾಲು, ಸಾರಿ, ಕರು ಹಾಕಿದೆಯಲ್ಲ?
ಕರು ಹಾಕಿದೆ, 5 ದಿವಸ ಆಯ್ತು ಇವತ್ತಿಗೆ.
5 ದಿವಸ ಆಗಿತ್ತು. ಎಷ್ಟ್ ಲೀಟರ್ ಹಾಲಿನ ಭರವಸೆ ಐತಣ್ಣ?
5 ಲೀಟರ್ ಭರವಸೆ ಇದೆ.
ಒಂದ್ ಹೊತ್ತಿಗೆ ಚೊಚ್ಚಲು ಮೊಣಕಾಲ ಹಂಗೆ ಚೆನ್ನಾಗಿದೆ.
ಚೊಚ್ಚಲು ಮಣಕ.
ಲಾಸ್ಟ್ ಏನ್ ರೇಟ್ ಬಂದ್ರೆ ಬಿಟ್ಕೊಡ್ತೀರಪ್ಪ ಇನಾಯತ್?
ಫೈನಲ್ 60 ಬಂದ್ರೆ ಬಿಡ್ತೀವಿ.
ನಿಮ್ ನಂಬರ್ ಹೇಳ್ಬಿಡ್ರಿ ಇನಾಯತ್.
74060840 70.
ಓಕೆ. ಡನ್. ಒಳ್ಳೆ ಎಮ್ಮೆ ಏನಾದ್ರು ಬಂದ್ರೆ ಕಾಲ್ ಮಾಡಿ ಸ್ನೇಹಿತರೆ. ಇನ್ನೊಂದು ಮುರ್ರಾ ಬ್ರೀಡು. ಅಣ್ಣ, ಬಿಚ್ತಾ ಇದ್ದೀರಾ? ಬಿಚ್ಚಿ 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 ಬಿಚ್ಚಿ. ರೇಟ್ ಆಗಿರಂಗ್ ಕಾಣ್ತತೆ. ರೇಟ್ ಆಗಿಲ್ಲ.
ನೀವೇನ್ ಹೇಳಿದ್ರಿ ಹೇಳ್ರಿ ಅವ್ರಿಗೆ.
ಅಣ್ಣ, ಏನ್ ರೇಟ್ ಹೇಳ್ಬಿಟ್ರಿ?
ಹೇಳ್ತಾ ನೋಡಿ, ಈಗ ಒಂದ್ 25,000 ಹೇಳ್ತಾನೆ.
ಹಾಲಿನ ನರ, ವಾವ್. ತೊಟ್ಟಿ ತೆನೆ. ಕ್ಯಾಮ್ರಾ ಹಿಡಿದು ಬಿಟ್ರೆ ಹುಚ್ಚ ಹೇಗೆ ಸ್ಟಾರ್ಟ್ ಮಾಡ್ಬಿಡ್ತಾವೆ ಇವು.
ಏನಾಗತ್ತೆ ನೋಡ್ರಿ, ಹುಚ್ಚು ಐತವು.
ಮಾತಾಡ್ರಿ ಮಾತಾಡ್ರಿ.
ಏನ್ ಮಾತಾಡ್ಬೇಕು? ಹಿಂಗ್ ಹಿಡ್ಕೊಂಡ್ ಮಾತಾಡೋಣ ಅಂದ್ರ. ಏ ಕೇಳಪ್ಪ, ಹೆಂಗ್ ಬೇಕ? ಕೇಳಪ್ಪ. ಅವ್ನ್ ಕೇಳ ಕೊಡತ್ತ ಹೋಗಿ ಇಟ್ಕ.
ನೀವ್ ಮಾತಾಡ್ರಿ. ಏ, ರೇಟ್ ಹೇಳ್ರಪ್ಪ.
ಏನ್ ಹೇಳಿ ಇದಕ್ಕೆ?
ರೇಟ್ ಹೇಳ್ರಿ.
ಒಂದು.
ಓಕೆ, ನಡೀತೈತಿ, ವ್ಯಾಪಾರ ನಡೀತೈತಿ.
6 ಲೀಟರ್ ಕೊಡೋದು ಕೊಡೋದು.
ಕೊಡೋದ್ ಹೇಳ್ಬಿಡ್ರಿ ರೇಟ್.
ನಿಕ್ಕಿ ಏನ್ ಬಂದು ಕೊಡ್ತೀರಿ?
ಒಂದ್ ಬಂದ್ರೆ ಕೊಡ್ತೀವಿ.
ಒಂದು.
ಐದು.
ಏನು ಯಾಕೆ ಇಲ್ಲಿ 60ರೊಳಗೆ ಏನ್ರ ಅಂತೀರಿ?
ಹೇಳ್ಬೋದು.
ಕೇಳ್ಬೋದಷ್ಟು. ಹಾ ಹಾ ಅಣ್ಣ, ನೀವು ಎಮ್ಮೆ ಹತ್ರ ಹೋಗ್ರಿ, ಹೇಳ್ತೀನಿ.
ಮರಿ.
ಅಣ್ಣ, ಏನಿದೆ ಆನೆ? ಏನ್ ರೇಟ್ ಹೇಳಿದೆ?
ಯಾವ ಜಾತಿ ಇದು? ನೀನೇ ಕಾಣಂಗಿಲ್ಲ ಅದ್ರ ಮುಂದೆ.
ಲಾಸ್ಟ್ 80 ಆದ್ರ ಕೊಡೋದ್ರಿ.
ಹೌದಾ, ಕೊಡ್ತೀಯ? ಯಾವ ಜಾತಿ ಎಮ್ಮೆ ಇದು?
ಹಾ, ಅವ್ರಿ.
ಓಕೆ ಓಕೆ, ಎಷ್ಟು ಹಾಲು ಗಬ್ಬ?
ಹಾಲು ಒಂದ್ 5-6 ಲೀಟರ್ ಐತಿ.
ಓ, ಸೂಪರ್ ಆಗಿತ್ತಪ್ಪ.
ಹಾ, 85 ಉಳಿದ್ವು, 80 ಆದ್ರ ಕೊಡೋದು.
ಹಾ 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 80 ಆದ್ರೆ ಕೊಡ್ತೇನಂತೆ. ನಿಮ್ಮ ಹೆಸರಣ್ಣ?
ಮಂಗಲ ಬರ್ಲೆ
ನಿಮ್ಮ ಹೆಸರು?
ಅಮ್ಮ ಚಪ್ಪಿ.
नहीं जाता नहीं मंगल है छुट्टी का बोल जाता नहीं।
ಫೋನ್ ನಂಬರ್ ಇದ್ರೆ ಹೇಳು.
ನೋಡ್ರಿ 99 01 56 2929.
ಹಾ, 99 01 56 2929. ಅಣ್ಣರ ನಂಬರ್ ಏನಾದ್ರು ಇದ್ರೆ ಕಾಂಟ್ಯಾಕ್ಟ್ ಮಾಡ್ರಿಪ್ಪ.
ಹಲೋ, ಹಾ ಬೋಲ್ ಬಾ.
ಯಾವ ಜಾತಿ ಎಮ್ಮೆ ಇದು?
ಇದು ಮುರಾರಿ.
ಮುರಾ.
ಮುರಾರಿ.
ಮುರಾ ಜಾತಿ ಎಮ್ಮೆ, ಭಾರಿ ಗಾತ್ರ ಗೀತ್ರ ಭಾರಿ ಜೋರ್ ಐತಿ.
ಹ್ಞೂನ್ರಿ.
ಏನ್ ರೇಟ್ ಏನ್ ಹೇಳಿದ್ರಿ?
1.20 ನೋಡ್ರಿ.
1.20. ಹಾಲ ಗಬ್ಬ ಇದು?
ಗಬ್ಬ.
ಗಬ್ಬ. ಇನ್ನೆಷ್ಟ್ ದಿನ ಕಾಯ್ಬೇಕು?
ಇನ್ನೊಂದು 15, ಇನ್ನೂ 8 ಸರಿ.
ಇನ್ನು 8 ದಿವಸ ಕಾಯ್ಬೇಕು.
ಹ್ಮ್.
ಚೆನ್ನಾಗಿದೆ. ಈಗ ಏನ್ ರೇಟ್ ಬಂದ್ರೆ ಬಿಡಂಗಿದ್ರಿ ಅಣ್ಣ? 1.10. ರೇಟ್ ಆಗಿರಂಗ್ ಕಾಣ್ತತೆ.
ಇಲ್ಲ.
ಓ, 90 ಕೇಳಿದ್ರು ಕೊಟ್ಟಿಲ್ಲ.
ಹ್ಮ್.
ಓಕೆ, ಯಾವ ಅಣ್ಣವ್ರದು?
ಇಲ್ಲ, ರಾಣಿ ದೊಡ್ಡಪೇಟೆ.
ದೊಡ್ಡಪೇಟೆ ರಾಣೆಬೆನ್ನೂರ್ನವ್ರ ಅಣ್ಣರು.
ಹ್ಮ್.
ಓಕೆ, ನಿಮ್ಮ ಹೆಸರು ಹಂಗೆ ಹೇಳ್ಬಿಡ್ರಿ ಜೋರಾಗಿ ಒಂದ್ಸತಿ.
ಮಾಲ್ತೇಶ್ ಬರ್ತದ.
ಹಂಗೆ ನಂಬರು.
ನಂಬರ್ ಅವ್ರ ಶಂಕರಿ ಅಣ್ಣ.
ಹೌದಾ?
ಕೊಡೋಣ ನೀನು.
ಯಾರೋ ಬಂದಾಗ ನಾನಿಲ್ಲಿ ಒಂದ್ ನಿಂಬು, ಶೇಂಗಾ, ಕಡ್ಲೆ, ನೀರು ನೋಡೇ ನೋಡ್ತೀನಿ, ಖುಷಿ ಆಗಿದೆ.
ಇಲ್ಲ.
ಏ, ಏನ್ ಹೆಸರು ನಿಮ್ದು? ಏನ್ ಹೆಸರು? ಏನ್ ಹೆಸರಮ್ಮ?
ರಾಜು.
ರಾಜು. ಪ್ರತಿ ವಾರ ನೋಡ್ತಾ ಖುಷಿ ಆಗತ್ತೆ ನಿನ್ನೆಲ್ಲ ವ್ಯಾಪಾರ ಮಾಡ್ಕೊಂಡ್ ಹೋಗ್ತಿ. ಹಾ, ವ್ಯಾಪಾರ ಚೆನ್ನಾಗ್ ಮಾಡ್ಕೊಂಡ್ ಆಗ್ತೈತೆ ವ್ಯಾಪಾರ ಹೆಂಗೆ?
ಹಾ, ಆಯ್ತು.
ಓಕೆ ಗುರು, ಯಾವ್ದಾದ್ರು ಒಂದ್ ಎಮ್ಮೆದು ಸ್ವಲ್ಪ ಮಾಹಿತಿ ಕೊಡು ಗುರು. ಬೇಡ ಬೇಡ, ವಾರ ವಾರ ಬೇಡ ಅಂತಿಲ್ಲಪ್ಪ ನೀನು. ಅಣ್ಣ, ಆನಿದ್ ಮಾಹಿತಿ ಕೊಡೋಣ.
ಇದಕ್ಕೆ 85 ಹೇಳಿವ್ರಿ.
ಹಾ, ಹಿಡ್ಕ ಮೈಕ್ ಒಂದ್ ನಿಮಿಷ.
85.
ಸರ್, ಇದು ಎಮ್ಮೆ ಏನ್ ರೇಟ್ ಹೇಳಿದ್ರಿ ಸರ್ ಇದು?
ಇದಕ್ಕೆ 75 ಹೇಳ್ತೀವ್ರಿ.
75. ಅಣ್ಣವರು 75 ಹೇಳ್ತಿದಾರೆ. ಜಬರ್. ಯಾವ ತಳಿ ಸರ್, ಯಾವ ಬ್ರೀಡ್ ಸರ್ ಇದು?
ಇದು ಮುರಾ ಕ್ರಾಸ್ ರೀ.
ಮುರಾ ಕ್ರಾಸ್.
ಹಾ,
ಚೆನ್ನಾಗಿದೆ. ಹಾಲ ಗಬ್ಬ ಈಗ?
ಹಾಲ ಹಾಲ ಹಾ, ಹಾಲ.
ಹಾಲಲ್ಲಿ ಐತ್ರ? ಹಾ ಹಾ, ನೈಸ್. ಇನ್ನು ದಿನಕ್ಕೆ ಅಂದ್ರೆ ಎಷ್ಟು ಲೀಟರ್ ಹಾಲು ಕೊಡ್ಬೋದು ಅಣ್ಣ?
ಒಂದ್ ಟೈಮ್ಗೆ 5 ಲೀಟರ್ ಬರ್ತೈತ್ರಿ.
ಒಂದ್ ಟೈಮ್ 5.
ಹೌದು.
ಶಬಾಷ್, ತುಂಬಾ ಚೆನ್ನಾಗಿರುತ್ತೆ ಬ್ರೀಡು, ಸಕ್ಕದಾಗಿದೆ. ಹೇರ್ ರಿಮೂವ್ ಅಂದ್ರೆ ಶೈನಿ, ಭಾರಿ ಶೈನಿ ಬರುತ್ತೆ, ಚೆನ್ನಾಗಿದೆ. ಅಣ್ಣವರು ರೇಟ್ ಹೇಳಿ, ಲಾಸ್ಟ್ ರೇಟ್ ಏನ್ ಬರ್ತೀರಿ?
ಇದಕ್ಕೆ 75 ಹೇಳಿವ್ ಸರ.
ಹಾ ಹಾ,
ಏನ್ ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀವ್ರಿ.
ಕೊಡ್ತೀರಿ.
ಹಾ, ಒಂದ್ 65 ಮಟ ಕೊಡ್ತೀವಿ.
ಓಕೆ ಓಕೆ ಓಕೆ, ಚೆನ್ನಾಗಿದೆ, ಒಳ್ಳೇದು. ಓಕೆ, ಅಣ್ಣವ್ರು ಆಗ್ಲೇ ನಂಬರ್ ಹೇಳಿದ್ರೆ ಅಣ್ಣ, ಇನ್ನೊಂದ್ಸತಿ ನಂಬರ್ ಹೇಳ್ಬಿಡ್ರಿ ಹಂಗೆ ಅಲ್ಲಿ ಅಂತೇಳಿ.
99
ಹಾ, 99 ಹಾ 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 2929.
01 56 2929.
ಅಣ್ಣವ್ರ ಪೂರ್ತಿ ಹೆಸರು?
Nisar Ahmed ವ್ಯಾಪಾರಿ.
Nisar Ahmed. Okay ಓಕೆ, ಭಾಳ ಚಂದ ಇದೆ, ಒಳ್ಳೇದು.
ಹಾ.
ಅವ್ರ ಹತ್ರ ಇದೀನಿ. ಯಾವ ಜಾತಿ ಎಮ್ಮೆ ಇದು?
ಜವಾರಿ.
ಓಕೆ, ಎಷ್ಟು ಲೀಟರ್ ಹಾಲು ಕೊಡೋದು?
4 ಲೀಟರ್ ಕೊಡೋದು.
ಈಗ ಹಾಲ ಗಬ್ಬ?
ಗೊಬ್ಬ ಗೊಬ್ಬ ಐತಿ.
ಎಷ್ಟನೇ ಸೂಲು?
4 ಮೂರನೇ ಸೂಲಿ ಇದು.
ಮೂರನೇ ಸೂಲು. ಓಕೆ, ಕಡೆ ಅಲ್ಲ, ಕಡೆ ಅಲ್ಲ, ನೋಡಿದ್ರೆ ಗೊತ್ತಾಗುತ್ತೆ. ರೇಟ್ ಲಾಸ್ಟ್ ಏನ್ ಹೇಳ್ತೀರಿ ಬಾ?
ಲಾಸ್ಟ್ 55 ಲಾಸ್ಟ್ ಇದೆ.
ಹಾ, ಚೆನ್ನಾಗಿದೆ. ಅಣ್ಣವ್ರು ನಂಬರ್ ಏನಾದ್ರು ಕೊಡ್ಲಿಕ್ಕೆ ಆಗುತ್ತೆ ಅಣ್ಣ? ಫೋನ್ ನಂಬರ್ ಏನಾದ್ರು ಹೇಳ್ಬಿಡಿ.
78 92 24 20 39.
ಹಾ, ಓಕೆ, ನಿಧಾನಕ್ಕೆ ಹೇಳಿ ಅಣ್ಣ. ಹಾ ಹಾ ಹೇಳಿ, ನಿಧಾನಕ್ಕೆ ಹೇಳಿ.
ಹೋಗಿಲ್ಲ.
ಹಾ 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 ಒಳ್ಳೇದಪ್ಪ, ಒಳ್ಳೇದು, thank you.
78 92 24 20 39.
ಸರಿ, ಯಾವ ಜಾತಿ? ಮೌಳಿ. ಹಾ, ಅದು ಏನ್ ರೇಟ್ ಹೇಳಿದ್ರಿ? 75 ಹೇಳ್ತಿದ್ರು ಅಣ್ಣವರು. ಈಗ ಹಾಲಲ್ಲಿ ಐತಾ ಗಬ್ಬದಲ್ಲಿ ಐತಾ? ಗಬ್ಬ ಇದೆ ಅಂತ ಅಂತಿದ್ದಾರೆ. ಇನ್ನು ಎಷ್ಟು ದಿನ ಕಾಯ್ಬೇಕಮ್ಮ? 20 ಡೇಸ್. ಇನ್ನು ತೊಡೆ ಬಿಡೆಲ್ಲ ಬಿಡುತ್ತೆ ಅನ್ಸುತ್ತೆ. ಮನೇಲಿ ಎಷ್ಟು ಲೀಟರ್ ಹಾಲು ಕೊಡೋದು? 6 ಲೀಟರ್ ಹಾಲು ಕೊಡೋದು. ದೊಡ್ಡ ತುಂಬಾ ಲೆಂತ್ ಇರುವಂತ ಬ್ರೀಡ್. ಹಾಲಿನ ನರ ಇದು. ಹೆದರಿಕೆ ಆಗತ್ತಪ್ಪ, ಒದ್ದು ಬಿಡ್ತವೆ. ಹೋದ ವಾರ ಕ್ಯಾಮ್ರಾ ಎಲ್ಲ ಬೀಳ್ಸ್ಬಿಟ್ಟಿದೆ. ಲಾಸ್ಟ್ ಏನ್ ರೇಟ್ ಬಂದ್ರೆ ಕೊಡಂಗಿದ್ರಿ ಸರ್? 35? 65. ನಾನು ಏನಪ್ಪ 35 ಅನ್ಬಿಟ್ಟಲ್ಲ ಅಂತ. ಚೆನ್ನಾಗಿದೆ sir, thank you, thank you so much. ಸೌಕರ್ಯ ಹತ್ರನೂ ಚೆನ್ನಾಗಿತ್ತು. ಯಾವ ಊರು ನಿಮ್ದು? ರಾಣೆಬೆನ್ನೂರು. ನಿಮ್ದು ಸ್ವಂತ? ತಡಿ ಒಂದ್ ನಿಮಿಷ, ಚೆನ್ನಾಗಿತ್ತು, ಮಾಹಿತಿ ತಗೊಂತೀನಿ. ಹಿಂಗ್ ಬಾಯ್ತು ಬಿಸಿಲಿಗೆ ಹೊಡಿತತೆ. ಮೌಳಿ ಕ್ರಾಸು ಬರುವಂತ ಬ್ರೀಡ್ಗಳು ಇಲ್ಲಿ ಸಿಗುತ್ತೆ. ಇಲ್ಲಿ ಅದರಲ್ಲಿ ಕೆಲವು ಸೋಲ್ಡ್ ಔಟ್ ಆಗಿರೋಂಥದ್ದು ಬಿಟ್ಟು ಚೆನ್ನಾಗಿರುವಂತ ಎಮ್ಮಿದ್ ನಾ ಕೇಳ್ತೀನಿ. ಸ್ವಲ್ಪ ಎದ್ ನಿಂತ್ಕೊಳ್ರಿ ಸಾಕರ್ರೆ, ಬಾರ್ಕೊಲ್ ಕೆಳಗಿಡ್ರಿ. ಓಕೆ, ಈಗ ಯಾವ ಎಮ್ಮಿದ್ ಮಾಹಿತಿ ನನಗೆ ಕೊಡ್ತೀರಿ ಹೇಳ್ರಿ ಈಗ.
ಲಾಸ್ಟ್.
ಓಕೆ, ಆ ಕಡೆದು ಇದನ್ನ ಹೇಳ್ರಿ. ಇದು ಮಿಡ್ಲ್ ಇರೋದು ಸಖತ್ತಾಗೈತಿ. ಓ, ಇದು ಚೆನ್ನಾಗಿತ್ತು. ಇದರಿಂದ ಹೇಳ್ಬಿಡ್ರಿ.
ಸರಿ ಸರಿ ಅಣ್ಣ.
ಮುರ್ರಾ ಅಲ್ಲ? ಮುರ್ರಾ ಅಲ್ಲ? ಹೆದರ್ತೈತ್ ಪಾಪ ಅದು, ನಾನು ಕ್ಯಾಮ್ರಾ ಹಿಡ್ಕೊಂಡಿದ್ದೀನಲ್ಲ.
ಹೇ ಹತ್.
ಹಾ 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 ನಂದೀಶ್ ಬಿಚ್ಕ ವೆಸ್ಟ್ ಅದು. ನಮ್ ನಂದೀಶ ಫೇಮಸ್ ಸರ್ಜರಿ ಅಂಡ್ ಭರ್ಜರಿ ರಾಣೆಬೆನ್ನೂರಲ್ಲಿ. ಕ್ಯಾಮ್ರಾ ಹಿಡಿದಾಗ್ಲೆಲ್ಲ ಸೂಸು ಮಾಡ್ತವೆ. ಹಾಲ ಗಬ್ಬ ಇವು?
ಗಬ್ಬ ಐತಣ್ಣ, ಗಬ್ಬ ಐತಿ.
ಹಾಲ ಗಬ್ಬ ಐತಾ? ಇನ್ ಎಷ್ಟ್ ದಿನ ಕಾಯ್ಬೇಕಿದು?
ಇನ್ನೊಂದ್ ವಾರ.
ಇನ್ನೊಂದ್ ವಾರ ಕಾಯ್ಬೇಕು. ಆಮೇಲೆ ಇನ್ನು ತೊಡೆ ಗಿಡ ಎಲ್ಲ ತುಂಬಾ ಚೆನ್ನಾಗ್ ಬಿಡ್ತಾ ಇದೆ. ಸರಿ ನಂದೀಶ್, ಏನ್ ರೇಟ್ ಹೇಳಿದ್ರಿ ಸರ್ ಇದು?
1.10, 1.10 ಹೇಳ್ತೀನಿ.
ಏನ್ ಸರ್? 1.10. ಇದು ಫಿಕ್ಸ್, ಕಡಿಮೆ ಆಗಲ್ಲ?
ಕೊಡ್ತಾರೆ ಹೆಚ್ಚು ಕಮ್ಮಿ.
ಹೆಚ್ಚು ಕಡಿಮೆ ಕೊಡ್ತಾರೆ ಅಣ್ಣವ್ರು. ನೋಡು, ಮುರ್ರಾ ಬ್ರೀಡು. ಹಾಲು ಎಷ್ಟು ಲೀಟರ್ ಹಾಲು ಇದೆ ಇದು?
ಬಾ, ಒಂದ್ 5-6 ಬರ್ತೈತಿ.
ಓಕೆ. ಸೂಲು?
ಇದು 2 3 ಸೋಲು.
ಹಲ್ಲು?
ಇವು ಒಂದ್ ಬಾಯಿಗೂಡ ಐತ್ರ.
ಹಾ, ಹಲ್ಲು ಬಾಯಿ ಹೊಡೆದೈತೆ.
ಕರೆಕ್ಟ್ ಹೇಳ.
ಹಾ ಹಾ ಹಾ
ಎಲ್ಲೋದ್ರ ಅವ್ರು?
ಹಾ ಚೆನ್ನಾಗಿದೆಪ್ಪ ನೋಡ್ರಿ. ಇದು ಮುರ್ರಾ, ಮುರ್ರಾ ಪ್ರಿಯರು. ನೀವು ಸಸ್ಪೆನ್ಸ್ ಮಾಡಿದ್ರೆ ರೆಕಾರ್ಡ್ ಆಕತ್ತೆ ಅದ್ರಾಗೆ. ಫೋನ್ ನಂಬರ್ ಕೊಟ್ಟಾಗ್ಲಿಂದ ಏನೋ ಕಾಲ್ಸ್ ಏನಾದ್ರು ಬಂದಿದಾವ? ಬಂದಿದಾವ.
9113 944 547.
ಹಾ. ಹಾ. ಹಾ ಹಾ ಓಕೆ, ಇದು ಅಣ್ಣವ್ರದ ನಂಬರ್. ನೀವು ರಾಣೆಬೆನ್ನೂರ್ನವರೇ. ನಿಮ್ಗೆ ಹಸು ಸಾರಿ ಎಮ್ಮೆಗಳು ಬೇಕು ಅಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಎಲ್ಲಾ ರೀತಿ ಪ್ರಯತ್ನ ಪಡ್ಬೋದು. Thanks. Bennur ಇದು ತುಂಬಾ ಫೇಮಸ್ ಆಗಿರ್ತಕ್ಕಂಥ dairy farm, Veerabhadreshwara dairy farm ಇಂದ ತುಂಬಾ ಫೇಮಸ್ ಆಗಿದ್ದಾರೆ. ಅವರೆಲ್ಲರೂ ಕೂಡ ನಿಮ್ಮ ಅವ್ರ ನಂಬರ್ ಕೇಳಿದ್ರೆ ನಾನು ಕೆಲವ್ರಿಗೆ ಕೊಟ್ಟಿದ್ದೀನಿ. ಅಣ್ಣ ಇವತ್ತು ಮುರ್ರಾ ಯಾವ ಯಾವ ಜಾತಿ ಎಮ್ಮೆ ತಂದಿರಿ?
ಮುರ್ರಾ ಕ್ರಾಸ್.
ಮುರ್ರಾ ಕ್ರಾಸ್ ಎಮ್ಮೆ ತಂದಿದ್ದಾರೆ. ಅವರನ್ನ ನಾನು ಮಾತಾಡ್ತೀನಿ. ರೆಡಿ ಹೇಳ್ರಿ, ಇದ್ರ ವಿಶೇಷ ಎಲ್ಲ ಹೇಳ್ಬಿಡ್ರಿ.
ಹಾ, ಹೇಳಿ. ಇದು ವಿಶೇಷ ಏನಂದ್ರೆ ಒಳ್ಳೆ ಹಾಲು ಕೊಡುತ್ತೆ ಎಮ್ಮೆ.
ಹಾ.
ಸಾದಿ ಇದು.
ಹಾ.
ಸೀಮೆ ಎಮ್ಮೆ ಇದು.
ಸೀಮೆ ಎಮ್ಮೆ ಅಲ್ಲಿಂದ ಹೇಳ್ರಿ, ಬಿಸಿಲು ಹೊಡಿತೈತಾ? ಸೀಮೆ ಎಮ್ಮೆ. ಈ ಕರು ಅದ್ರದ್ದೇನಾ?
ಆ ಕರಾಗ ಒಂದ್ ವಾರ ಆಯ್ತು ಕರ ಹಾಕಿ.
ಒಂದ್ ವಾರ ಆಗಿದೆ ಅಂತ ಹೇಳಿ. ಏನ್ ರೇಟ್ ಹೇಳಿದ್ರಿ?
ಇದು 75 ಆಯ್ತು ರೀ.
75 ಹೇಳ್ತಿದಾರೆ ರೆಡ್ಡಿ ಅವರು. ಅವ್ರ ನಂಬರ್ ನಾನು ಆಡ್ ಮಾಡೋಣ ಬೇಡ್ರಿ, ಹೇಳ್ರಿ ನಂಬರ್.
ನಂಬರ್ ಬಾಯ್ ಬಿಡಿ ಸರ್.
ನಂಬರ್ ಮಾಡ್ಬಿಟ್ರೆ ಪಾಪ ಅವರಿಗೆ ನೆಮ್ಮದಿ ಕೂರಕ್ ಕೊಡಲ್ಲ, ಇಲ್ಲ ಕೊಡಲ್ಲ. ಲಾಸ್ಟ್ ಏನ್ ರೇಟ್ ಬಂದ್ರೆ ಬಿಟ್ಕೊಡ್ತೀರಿ?
ಒಂದ್ 65 ಬರ ಕೊಡ್ತೀನಿ ಸರ್ ಲಾಸ್ಟ್.
65 ಬಂದ್ರೆ ಲಾಸ್ಟ್ ಕೊಡ್ತಾರಂತ ಅವ್ರು. ನಮ್ಮ ಚಾನಲ್ ಬಗ್ಗೆ ಏನಾದ್ರು ಹೇಳ್ರಿ.
ನಿಮ್ ಚಾನಲ್ ತುಂಬಾ ಚೆನ್ನಾಗೈತೆ.
ಹಾ.
ಜನನು ಚೆನ್ನಾಗಿ ನೋಡ್ತಾ ಇದಾರೆ.
ಅದು
ಒಳ್ಳೊಳ್ಳೆ ಒಳ್ಳೊಳ್ಳೆ ವಿಡಿಯೋಗಳು ಹಾಕ್ತಾ ಇದೀರ ನೀವು.
ಎಲ್ಲ ನಿಮ್ಮಂತ ಸಹಕಾರ ಒಳ್ಳೇದಾಗ್ಲಿ.
ಎಲ್ಲ ದೇವರ ಆಶೀರ್ವಾದ, ಜನಗಳ ಆಶೀರ್ವಾದ.
ಹಾ, ಓಕೆ. ಸಬ್ಸ್ಕ್ರೈಬ್ ಮಾಡಿ ಅನ್ರಿ ಒಂದ್ಸತಿ.
ಮಾಡ್ರಿ.
Okay, thank you.
ಈ ಜವಾರಿ.
ಜವಾರಿ ತಂದ್ರ ಅಣ್ಣವ್ರ ಹೆಸರು?
ತಂದವ್ರು ಮಾಂತೇಶ್ ಗೊತ್ತಲ್ಲ.
ಗೊತ್ತಲ್ಲ ಮಾಂತೇಶ್ ಅಣ್ಣ. ಏನ್ ರೇಟ್ ಹೇಳಿದೆಮ್ಮ?
ಇದಕ್ಕ 45 ಹೇಳ್ತಾವ್ರಿ.
45. ಆಮೇಲೆ ವಿಶೇಷ ಏನು ಹಾಲ ಗಬ್ಬನ?
ಹಾಲ.
ಹಾಲು ವಿಶೇಷ. ಹತ್ರದಿಂದ ತೆಗಿತೀನಿ, ಅದು ಒದಗ್ಬಿಡ್ತವೆ ಅವು. ಈಗ ಎಮ್ಮೆ ಕ್ವಾಣ ಅನ್ನೋದು?
ಕ್ವಾನ್ರಿ.
ಕ್ವಾಣ. ಸೂಲು ಹಲ್ಲು?
ಮೂರ್ ಎರಡನೇ ಸುಲುದ್ರಿ.
ಹಾ ಹಾ ಹಾ. ಲಾಸ್ಟ್ ರೇಟ್ ಬಂದ್ರೆ ಏನ್ ಕೊಡ್ತೀಯಮ್ಮ?
ಇದಕ್ 40,000 ಬಂದ್ರ ಕೊಡುದ್ರಿ.
40,000 ಬಂದ್ ಕೊಡ್ತಾರೆ. ಜವಾರಿ ಐತ್ರಿ.
ಹ್ಞೂ ಹ್ಞೂ.
ಒಳ್ಳೇದು ಒಳ್ಳೇದು.
ಎಮ್ಮೆ ಎಲ್ಲ ಭಾರಿ ಎಮ್ಮೆ ಐತ್ರಿ.
ಹ್ಮ್ ಹ್ಮ್ ಹ್ಮ್. ನಾಚ್ಕೊಂಡ್ ಹೋಗ್ತೀನಿ, ನಾಚ್ಕೊಂಡ್ ನೀನು. ಓಕೆ, 3-3 ಲೀಟರ್ ಹಾಲು ಐತದ.
ಹಾ, 3-3 ಲೀಟರ್ ಹಾಲು.
ಇನ್ನೊಂದ್ಸತಿ ನಂಬರ್ ಹೇಳ್ಬಿಡು ಮಾಂತೇಶ್, ನಂಬರ್ ಹೇಳಿ ಇನ್ನೊಂದ್ಸತಿ, ಏನಾಗಲ್ಲ.
ನಂಬರ್
ಹಾ, ಓಕೆ ಓಕೆ. ಲಕ್ಷ್ಮಣ ನಂಬರ್ ಹೇಳ್ಬಿಡಪ್ಪ.
91 13 28 39 76.
ಹಾ. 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 ಓಕೆ, ಇದು ನಮ್ಮ ಲಕ್ಷ್ಮಣ್ ನಂಬರು.
ಎಂ.
ಇಲ್ಲ ಇಲ್ಲ, ಕರೆಂಟ್ ಹೊಡ್ಯಾಕಂತೈತಿ.
ಹತ್ರ ವ್ಯಾಪಾರ ನಡೀತೈತಿ. ವ್ಯಾಪಾರ ಓನರ್ಗಳಿಗೆ ಕರೆಂಟ್ ಹೊಡಿತೈತಿ, ತಗೊಳ್ಳೋರಿಗೆ ಹೊಡಿಯಂಗಿಲ್ಲ ಅಂತಿದ್ದಾರೆ.
ಇಲ್ಲ, ನೀ ಹಿಡ್ದಿರೋದ ಹಂಗ ಕರೆಂಟ್ ಒಮ್ಮಕ್ಲೆ ಹೊಡ್ಸಾಕ್ ಕುಂತಿ ನನಗ್ ನೀ. ಏನ ಇಲ್ಲ, ಒಮ್ಮಕ್ಲೆ KEB direct current ಬಂದ್ ನನಗ ಹೊಡ್ಯಾಕ ಕುಂತೈತಿ ಈಗ ಅದ.
ಯಾವ ಎಮ್ಮಿದಂತ ತೋರಿಸ್ಬಿಡ್ತೀನಿ, ಮಾತಾಡ್ತಾ ಇರ್ಲಿ ವ್ಯಾಪಾರ.
ವ್ಯಾಪಾರನ
ಇಲ್ಲಿದಾವ ನೋಡ್ರಿ, 1 2 and 3, ಮೂರು ಎಮ್ಮಿಗಳದು.
ಅವೆಲ್ಲ ಬೇಡ, ಹಿಡ್ಕೊಂಡ್ ಹೋಗಿ
ಸಖತ್ತಾಗಿದೆ ಎಮ್ಮಿ. ಒಂದು ಮುರ್ರ, ಇನ್ನೊಂದು ಮೌಳಿ ಕ್ರಾಸಿ, ಇನ್ನೊಂದು ಜವಾರಿ.
ನೋಡ್ಕೇವ್ರಿ, ಎಲ್ಲಾ ನೋಡ್ಕೇರಿ, ಎಲ್ಲ ಮಲ್ದಾರಿ ಎಲ್ಲಾ ನೋಡ್ಕೊಂಡು ಆ ಬಳಕ ರೊಕ್ಕ ತಂದ್ ಕೊಡ್ರಿ, ಅದೇನಿಲ್ಲ. ರೊಕ್ಕ ತಗೋ ತಂಬರಿ. ಇಲ್ಲ, ಇಲ್ಲಿ ಎಮ್ಮೆ ಮಾರವ್ ನಾನು ಎಲ್ಲಿ ಬರ್ಲಿ ನಾನು ಎಮ್ಮೆ ಹಿಡ್ಕೊಂಡು ಇಲ್ಲಿ.
ಒಂದು ನಿಮಿಷ. ಹ್ಮ್ ಹ್ಮ್ ಹೌದ್ರಪ್ಪ. ಅಣ್ಣ, ಯಾಕೆ ರೇಟ್ ಆಗ್ಲಿಲ್ಲ?
ಹಾ ಹಾ, ರೇಟ್ ಆಗ್ಲಿಲ್ರಿ.
ರೇಟ್ ಮಾಡ್ಲಿಲ್ಲಲ್ಲಪ್ಪ ಯಾಕೆ? ಹೌದಾ? ಏನ್ ರೇಟ್ ಹೇಳಿದ್ರಿ? ಯಾವ ಎಮ್ಮೆಗೆ ಯಾವ ರೇಟ್ ಹೇಳಿದ್ರಿ? ಹಿಂಗ್ ಬರ್ರಿ, ಬಿಸಿಲು ಹೊಡಿತೈತಿ ಸ್ವಲ್ಪ.
ಹಾ,
ಹಾ,
ಎಲ್ಲಿ ಮಠ ಕೇಳ್ದಲ್ಪ, ಬೇಕಂದ್ರ ಅದನ್ನ ಒಯ್ಯಿ, ಯಾರಲ್ಲ ಐತ್ ಕರ, ಅದನ್ನ ಒಯ್ತೀನ.
ವ್ಯಾಪಾರ ನಡೆಯುವಾಗ ಸ್ವಲ್ಪ ವಿಡಿಯೋ ಲಂತಿ ಆಗಬಹುದು.
ಯಾವ್ದು ಎಮ್ಮೆ ಚೊಕ್ಕ ಆರ ಕರ ಐತಿ. ಏನ ಎಳೆ ಬದಕ ಒಂದ್ 400 300 ದುಡ್ಡು ಕಡೆ. ಹಾ ರೀ,
ಏನ್ ರೇಟ್ ಹೇಳಿದ್ರಿ ಎಮ್ಮೆಗೆ?
ಇದಕ್ಕೆ 75 ಹೇಳೇನಿ.
75. ಇದು ಯಾವ ಬ್ರೀಡ್, ಯಾವ ಜಾತಿ ಇದೆ ಇದು?
ಹಾ, ಇದು ಜವಾರಿ ಬರ್ತೈತಿ.
ಜವಾರಿ ಬರುತ್ತೆ.
ಹಾ, ಗಬ್ಬ.
ಈಗ ಹಾಲ ಗಬ್ಬ ಅಣ್ಣ? ಗಬ್ಬ. ಸೂಲು ಮೂರನೇ ದರ.
ಇದು ಮೂರನೇ ಕರ.
ಈ ಲಾಸ್ಟ್ ರೇಟ್ ಬಂದ್ರೆ ಏನ್ ಬಿಟ್ಕೊಡ್ತೀರಪ್ಪ?
ಹಾ, 65ರ ಮೇಲ್ರಿ.
65ರ ಮೇಲೆ ಬಿಟ್ಕೊಡ್ತಾರೆ. ನಿಮ್ ನಂಬರ್ ಏನಾದ್ರು ಕೊಡ್ತೀರಿ?
ಬಾ ದಾದಾ ಬಾ.
ಹಾ ಆಯ್ತ್ ಬರ್ರಿ, ಕೊಡ್ತಾರ.
ನಿಮ್ ನಂಬರ್ ಹೇಳ್ಬಿಡ್ರಿ ಸರ. ನಿಮ್ ಹೆಸರು ಹಾ ಹಾ, ನಿಮ್ ನಂಬರ್, ಹೆಸರು?
7259 166 226. Pavan Kumari, Panigatti, Shiggaon taluk.
Okay, Ranebennur, Shiggaon. Okay okay okay.
ಹಾ ಹಾ,
ಎಮ್ಮೆಗಳ ಪ್ಯಾಟಿ ರಾಣೆಬೆನ್ನೂರು ಅಂತ ಹಾಕ್ತೀವಿ ಬರ್ರಿ. ಎಮ್ಮೆಗಳ ಪ್ಯಾಟಿ ರಾಣೆಬೆನ್ನೂರಲ್ಲಿ ಇಬ್ರಾಹಿಂ ಇದಾರೆ. ಅವರು ಏನ್ ಎಮ್ಮೆ ಸೇಲಿಗಲ್ಲ, ಅವರು ಡ್ರೈವರ್ ಇದಾರೆ. ಇಲ್ಲಿ ಡ್ರೈವರ್ಗಳು ಎಲ್ಲರೂ ಕೂಡ ತುಂಬಾ ಪರಿಶ್ರಮ ಅವ್ರದ್ದು ಕೂಡ ಇರುತ್ತೆ. ಇಬ್ರಾಹಿಂ, ಎಷ್ಟು ವರ್ಷದಿಂದ ಇದು ಡ್ರೈವಿಂಗ್ ಮಾಡ್ತಾ ಇದೀರಿ?
ಹ್ಞೂ. ಒಂದ್ 8 ವರ್ಷ ಆಯ್ತು.
8 ವರ್ಷದಿಂದ ಇಬ್ರಾಹಿಂ ಡ್ರೈವಿಂಗ್ ಮಾಡ್ತಿದ್ದಾರೆ. ಎಮ್ಮೆಗಳ ಪ್ಯಾಟಿಗೆ ಯಾವಾಗಿಂದ ಬರ್ತಾ ಇದ್ದೀರಿ ಏನು?
ಎಮ್ಮೆ ಪೇಟಿ ಬರಾಕ ಒಂದ್ 10 ವರ್ಷ ಆಯ್ತು.
10 ವರ್ಷ.
ಹಾ
ಈ ಎಮ್ಮೆ ಎಲ್ಲ ನೀವು ಎಲ್ಲ ಒಂದ್ ಕಡೆಯಿಂದ ಒಂದ್ ಕಡೆಗೆ ಕ್ಯಾರಿ ಮಾಡ್ತೀರಲ್ಲಪ್ಪ.
ಹಾ, ಕ್ಯಾರಿ ಮಾಡ್ತೇವೆ.
ಓಕೆ, ನಿಮ್ಗೇನು ಅಲ್ಲಿ ಬಂದಾಗ ಟೆಕ್ನಿಕಲ್ ಏನು ಪ್ರಾಬ್ಲಮ್ ಆಗಲ್ಲಲ್ಲ?
ಪ್ರಾಬ್ಲಮ್ ಏನಿಲ್ಲ.
ಕರೆಕ್ಟ್ ಆಗಿ ಅವ್ರ ಮನೆಗೆ ಸೇಫ್ ಆಗಿ ತಲುಪಿಸ್ತೀರಿ.
ಹಾ, ಸೇಫ್ ಆಗಿ.
ಸರ್, ಎಷ್ಟು ಯಾವ ಕರ್ನಾಟಕದ ಯಾವ ಯಾವ ಮೂಲೆಗೆಲ್ಲ ಹೋಗಿದ್ದೀರಿ?
ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಹುಬ್ಳಿ ಸೈಡ್ ಜಾಸ್ತಿ ಹೊಡೆದವ್ರು.
ಹುಬ್ಬಳ್ಳಿ ಸೈಡ್ ಜಾಸ್ತಿ, ಬೆಳಗಾವಿ ಆ ಕಡೆ ಎಲ್ಲ ಹೊಂಟಿರಲ್ಲ.
ಹಾ, ಹೊಡೆದೇವ್ರಿ.
ಓಕೆ, ಒಳ್ಳೇದಾಗ್ಲಪ್ಪ ನಿಮ್ಮೆಲ್ಲ ಡ್ರೈವರ್ಗಳಿಗೆ. ನಿಮ್ ಪರಿಶ್ರಮ ತುಂಬಾ ಇರುತ್ತೆ. ಹಾ, ಗುಡ್, ವೆರಿ ಗುಡ್ ಇಬ್ರಾಹಿಂ, ಚೆನ್ನಾಗಾಯ್ತು, ಖುಷಿ ಆಗ್ಲಿ. Sir, Aru Arfa pet vlog YouTube channel ಕಡೆಯಿಂದ ಅಣ್ಣ, ಈಗ ನಿಮ್ಮ ಎಮ್ಮೆ ಯಾವ ಜಾತಿ ಎಮ್ಮೆ ಇದು?
ಹ್ಞೂ, ಇದು ಮುರಾಣ.
ಮುರಾ ಎಮ್ಮಿ. ಈಗ ಎಷ್ಟ್ ಲೀಟರ್ ಹಾಲು ಕೊಡ್ತಾ ಇತ್ತಿದು?
ಮಿಕ್ಸ್ ಐತ್ರಿ. 7 ಲೀಟರ್ ಐತಣ.
ಹೌದಾ?
6 7 ಐತಣ.
6 7 ಹಿಂಗೆ.
ಹಾ ಅಣ್ಣ, ಆರಲ್ಲ ಐತಿ, ಎರಡನೇ ಸುಲಿಂದಣ್ಣ.
ಎಷ್ಟೇ ಸೂಲು ಹಲ್ಲಣ್ಣ? ಎರಡನೇ ಸೂಲು, ಚೆನ್ನಾಗಿದೆ. ಕರು ಅದ್ರದೇನ?
ಹಾ, ಅದ್ರದ್ದು ಪಾಣ ಪಾಣ.
ಏನ ಗಂಡಪ್ಪ ಅದು? ಕೋಣ ಐತಿ, ಕೋಣ ಅಡ್ಡಿ ಇಲ್ಲ.
ಹ್ಞೂ
24 ಡೇಸ್ ಕರು ಇದೆ. ಲಾಸ್ಟ್ ರೇಟ್ ಏನ್ ಬಿಟ್ಕೊಡ್ತಾ ಇದ್ರಿ?
ಲಾಸ್ಟ್ ಇದಕ್ಕೆ ನಾವು 70,000 ಮ್ಯಾಕ್ ಬಂದ್ರೆ ಕೊಡೋದು.
70 ಮೇಲೆ ಬಂದ್ರೆ ಮಾತ್ರ ಇದು ಕೊಡ್ತೀನಿ ಅಂತ. ಅಣ್ಣರ ಊರು ಎಲ್ಲ?
ನಮ್ದು ಹಾವೇರಿ ತಾಲೂಕು.
ಹಾವೇರಿ ಅಂತ ಲಾಲ್ ಕಟ್ಟಣ.
ಹಾವೇರಿ. ಫೋನ್ ನಂಬರ್ಗಳು ಏನಾದ್ರು ಕೊಡ್ತೀರಾ ಈ ತರ ಎಮ್ಮೆಗಳು ಸೇಲಿಗೆ?
ಅದಾವಣ.
ಹೇಳ್ರಿ, ನಂಬರ್ ಹೇಳ್ರಿ.
95 91 81 33 51.
ಇದು ಅಣ್ಣರ್ದು ಎಮ್ಮೆ ಐತಿ. ಒಂದ್ ನಿಮಿಷ ಹಂಗೆ ನಿಂತ್ಕೊಳ್ರಿ.
ಒಳ್ಳೆ ಕರ್ರಗಿರೋದ್ ಬೆಳ್ಳ ಮಾಡ್ಕೋಣ ನಾನು.
<laughs> ಫೇರ್ ಅಂಡ್ ಲವ್ಲಿ ಹಚ್ಬೇಕಷ್ಟೇ.
ಏ ಇವ್ರಿಗಲ್ರಿ ಎಮ್ಮಿಗೆ.
ಏ ಇವ್ ಕರ್ರಗದಾನ.
ಆ ಕದ್ರುಂಡಿ ಕಲ್ಲ ಇವ್ರಿಗಲ್ಲ ಮರ.
ಏನ್ ಅಡ್ಡಿಲ್ಲ, ಸೂಪರ್. ಹಂಗಾಗ್ಬೇಕು ಅಂತ ನಿಕ್ಕೆ ಹೆಂಗಿದೆ?
ಮಾರ್ಕೆಟ್ ಐತ್ರಿ, ಇನ್ನು ಹೋಗ್ಬೇಕು.
ಹೋಗ್ಬೇಕಿನ್ನ ಮಧ್ಯಾಹ್ನ ಎಷ್ಟೊತ್ತ?
ಉಗಾದಿ ಇಲ್ರಿ, ಉಗಾದಿ ತಡ ನೋಡಿ ಎಲ್ಲ ರೈತರು ಕೊಳ್ಬೇಕಂದ್ರ.
ಅದೇ ಅದೇ ಅದೇ, ಈಗ ಅಲ್ಲಿ ಬರ್ಬೇಕಪ್ಪ. ಈಗೆಲ್ಲ ಬಿತ್ತನೆ ಗಿತ್ತನೆ ಎಲ್ಲ ಸ್ಟಾರ್ಟ್ ಆಗೋದು ಮತ್ತೆ ಇನ್ನೊಂದ್ ಸ್ವಲ್ಪ ಇದಾಗುತ್ತೆ.
ಅವಾಗ ಅವಾಗ ವ್ಯಾಪಾರ ಜೋರ್ರಿ. ಇದೇನ್ ಹಂಗ ನಮ್ ಕರ್ಗದ ವ್ಯಾಪಾರ ಅವ್ರ ಅಂತ ದಂಧೆಗಾರದಾರ ಇದು.
ಚೆನ್ನಾಗ್. ಹಾ ಹಾ ಓಕೆಪ್ಪ, ಓಕೆ ಓಕೆ, ಚೆನ್ನಾಗೈತೆ, ಒಳ್ಳೇದಾಗ್ಲಿ. 1,10,000 sold out ಆಗಿರ್ತಕ್ಕಂಥ ಎಮ್ಮಿ.
ಏ ಅಣ್ಣ ಬಾಯ್.
ಬರ್ರಿ ಸರ್. 1 ಲಕ್ಷದ ಸ್ನೇಹಿತರೆ, ನೀವು ಈ ಎಲ್ಲಾ ಎಮ್ಮೆಗಳು ಒಂದು 60,000, 1 ಲಕ್ಷ, 1,20,000 ಹೀಗೆ ಸೇಲ್ ಆಗಿ ಕಟ್ಟಿರ್ತಕ್ಕಂಥವು ಸೋಲ್ಡ್ ಔಟ್ ಆಗಿದೆ. ಯಜಮಾನ, ಇವೆಲ್ಲ ಏನ್ ಮಾರಾಟಕ್ಕೆ ಸೇಲ್ ಆಗಿರವ? ಓಕೆ, ಚೆನ್ನಾಗಿದೆ. ಇವೆಲ್ಲ ಬ್ರೀಡು ನೀವು ನೋಡ್ತಿರೋಂಥದ್ದು ತಾವು ಕೊಂಡ್ಕೊಂಡು ಇಲ್ಲಿಗೆ ಬಂದು ಕಟ್ತಾರೆ. ಇಲ್ಲಿ ಗಾದ್ನಿ ಸೈಡ್ಗೆ ಕಟ್ತಾರೆ. ಕಟ್ಟಿದ ನಂತರ ಆ ನಂತರ ಹೋಗೋ ಸಂದರ್ಭದಲ್ಲಿ ಎಷ್ಟು ಎಮ್ಮೆ ಹಾಕೋ ಎಲ್ಲ ಟೋಟಲ್ ಮಾಡ್ಕೊಂಡು ಅವರು ತಗೊಂಡು ಹೋಗುವಂಥದ್ದು. ಇದು ನೋಡ್ರಿ ಹೀಗಿದೆ.